ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 21ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಮುಖ್ಯವಾದಂತಹ ಕೆಲವು ಪದಗಳನ್ನು ಕಲಿಯೋಣ, ಸರಿನಾ? ಮೊದಲಿಗೆ this. This ಅಂದರೆ ಈ ಅಥವಾ ಇದು ಅಂತ ಕನ್ನಡದಲ್ಲಿ, ಆಯಿತಾ? ನಾನು ಕೆಲವು ವಾಕ್ಯಗಳ ಉದಾಹರಣೆಗಳನ್ನು ಕೊಡ್ತೇನೆ, ಆಮೇಲೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೇನೆ, ಆಯಿತಾ? This is my pen ಅಂದರೆ ಇದು ನನ್ನ ಲೇಖನಿ ಅಂತ. ಈ ವಾಕ್ಯದಲ್ಲಿ ದಿಸ್ ಅಂದರೆ ಇದು, ದಿಸ್ ಅಂದರೆ ಇದು. ಈ ವಾಕ್ಯವನ್ನು ರಚಿಸುವುದು ಹೇಗೆ, ಇದರ ಬಗ್ಗೆ ತಲೆಬಿಸಿ ಮಾಡಬೇಡಿ, ಮತ್ತೆ ಅದನ್ನು ಹೇಳ್ಕೊಡ್ತೇನೆ, ಆಯಿತಾ? ಈಗ ಪದಗಳನ್ನು ಮಾತ್ರ ಕಲೀರಿ, ಆಯಿತಾ? ದಿಸ್ ಅಂದರೆ ಇದು. This pen is mine ಅಂದರೆ ಈ ಲೇಖನಿ ನನ್ನದು. This pen is mine. ಇಲ್ಲಿ this pen ಅಂದರೆ ಈ ಲೇಖನಿ ಅಂತ ಅರ್ಥ. ದಿಸ್ ಅಂದರೆ ಈ. ಈ ವಾಕ್ಯದಲ್ಲಿ ದಿಸ್ ಅಂದರೆ ಇದು, ಈ ವಾಕ್ಯದಲ್ಲಿ ದಿಸ್ ಅಂದರೆ ಈ ಅಂತ, ಆಯ್ತಾ? This black pen is mine, ಈ ಕಪ್ಪು ಪೆನ್ನು ನನ್ನದು. This black pen ಅಂದರೆ ಈ ಕಪ್ಪು ಪೆನ್ನು ಅಂತ. ಇಲ್ಲಿ ಈ ಅಂದರೆ ದಿಸ್, ಆಯ್ತಾ? Next, this is my wife ಅಂದರೆ ಇದು ನನ್ನ ಹೆಂಡತಿ ಅಂತ. ಇಲ್ಲಿಯೂ ಕೂಡ ದಿಸ್ ಅಂದರೆ ಇದು, ಸರಿನಾ? ಈಗ ನೋಡಿ, ದಿಸ್ ಅಂತ ಯಾವಾಗ ಬಳಸ್ತೇವೆ ಅಂದರೆ ಒಂದು ವಸ್ತು ನಮ್ಮ ಹತ್ತಿರದಲ್ಲಿ ಇದ್ದರೆ ಅದನ್ನು ಹೇಳಲಿಕ್ಕೆ. ನಾವು ಯಾವ ವಸ್ತುವನ್ನು ಬೆರಳು ತೋರಿಸಿ ನಮ್ಮ ಹತ್ತಿರ ಇರುವಂಥದ್ದನ್ನು ಇದು ಅಂತ ಹೇಳ್ಬೋದು ಅಥವಾ ಈ ಅಂತ ಹೇಳ್ಬೋದು, ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ದಿಸ್ ಅಂತೇಳಿ ಹೇಳ್ತೇವೆ, ಆಯಿತಾ? ಇದು ಅಥವಾ ಈ ವಸ್ತು ನಮ್ಮ ಹತ್ತಿರ ಇರಬೇಕು, ಸರಿನಾ? ನೆಕ್ಸ್ಟ್ ಏನಂದರೆ ವಸ್ತು ಏಕವಚನವಾಗಿರಬೇಕು. ನೋಡಿ, ಇದು ನನ್ನ ಲೇಖನಿ. ಇಲ್ಲಿ ಲೇಖನಿ ಅನ್ನುವಂಥದ್ದು ವಸ್ತು, ಇದು ಒಂದೇ ವಸ್ತು, ಏಕವಚನ ಅಲ್ವಾ? ಹೀಗಿದ್ದಾಗ ಮಾತ್ರ ದಿಸ್ ಅನ್ನು ಬಳಸ್ಬೋದು. ಇಲ್ಲಿ ಕೂಡ ಅಷ್ಟೇ, this black pen, ಈ ಕಪ್ಪು ಪೆನ್ನು ಅಂತ. ಎಷ್ಟು ಪೆನ್ ಉಂಟು? ಒಂದೇ ಪೆನ್ ಅಲ್ವಾ? ಹಾಗಾಗಿ ಏಕವಚನ. ಏಕವಚನ ಆದದ್ರಿಂದ ಇದನ್ನು ನಾವು ದಿಸ್ ಬಳಸ್ಕೊಂಡು ಹೇಳ್ತೇವೆ. ಇದು ನನ್ನ ಹೆಂಡತಿ. ನೋಡಿ, ಹೆಂಡತಿ ಒಂದೇ, ಒಬ್ಳೆ, ಏಕವಚನ ಅಲ್ವಾ? ಹಾಗಾಗಿ ದಿಸ್ ಬಳಸ್ಕೊಂಡು ನಾವು ಇದು ಅಂತ ಹೇಳ್ತೇವೆ. ಸೊ this ಅನ್ನುವಂಥದ್ದನ್ನು ನಾವು ಮುಖ್ಯವಾಗಿ ಹತ್ತಿರವಿರುವ ಒಂದು ವಸ್ತು ಅಥವಾ ಒಬ್ಬ ಮನುಷ್ಯ ಅಥವಾ ಒಂದು ಪ್ರಾಣಿಯ ಬಗ್ಗೆ ಹೇಳಲಿಕ್ಕೆ ಬಳಸ್ತೇವೆ. ಹಾಗೂ ಅದರ ಅರ್ಥ ಈ ಹಾಗೂ ಇದು, ಆಯಿತಾ? ನೆಕ್ಸ್ಟ್, ಈ ಹಾಗೂ ಇದು ಅಂತ ಹೇಳಲಿಕ್ಕೆ ದಿಸ್ ಅನ್ನು ಬಳಸ್ತೇವೆ, ವಸ್ತು ದೂರವಿದ್ದಾಗ ಕೂಡ. ಯಾವಾಗ ಅಂದರೆ ನೋಡಿ, ನಿಮ್ಮ ಕೈಯಲ್ಲಿ ಒಂದು ಫೋಟೋ ಇರ್ತದೆ, ಆಯಿತಾ? ಆ ಫೋಟೋಲ್ಲಿ ಒಂದು ಪೆನ್ ಉಂಟಂತ ಮಾಡಿ. ಆ ಪೆನ್ ಯಾವುದೋ ಬೇರೆ ಊರಿನಲ್ಲಿ ಉಂಟು, ಅರ್ಥ ಆಯ್ತಾ? ಪೆನ್ನಿನ ಫೋಟೋ ನಿಮ್ಮ ಹತ್ರ ಉಂಟು ಅಷ್ಟೆ. ನೀವು ಆ ಫೋಟೋ ನೋಡಿಕೊಂಡು ಇದು ನನ್ನ ಪೆನ್ ಅಂತ ಹೇಳ್ಬೋದು. ನಿಮ್ಮ ಹತ್ರ ಇರುವುದು ಫೋಟೋ, ಯಾವುದ್ರದ್ದು? ಪೆನ್ನಿನದ್ದು. ಪೆನ್ ಎಲ್ಲುಂಟು? ಬೇರೆ ಎಲ್ಲೋ ಉಂಟು, ಆಯಿತಾ? ಬೇರೆ ದೇಶದಲ್ಲಾದರೂ ಇರ್ಬೋದು, ಬೇರೆ ಊರಿನಲ್ಲಾದರೂ ಇರ್ಬೋದು, ಬಟ್ ಪೆನ್ ದೂರದಲ್ಲುಂಟು. ದೂರದಲ್ಲಿದ್ದರೂ ಕೂಡ ನೀವು ಆ ಫೋಟೋವನ್ನು ನೋಡಿಕೊಂಡು ಇದು ನನ್ನ ಪೆನ್ ಅಂತ ಹೇಳ್ಬೋದು. ಸೊ ವಸ್ತು ದೂರದಲ್ಲಿದ್ದಾಗ ಕೂಡ ದಿಸ್ ಅನ್ನು ಬಳಸಬಹುದು, ಆಯಿತಾ? ಆದರೆ ಏಕವಚನ ಆಗಿರಬೇಕು. ಸೊ this ಅನ್ನೋದನ್ನು ಹತ್ತಿರ ಇರುವ ವಸ್ತು ಅಥವಾ ದೂರ ಇರುವ ವಸ್ತುವನ್ನು ಹೇಳಲಿಕ್ಕೆ ಬಳಸಬಹುದು, ಆದರೆ ಏಕವಚನ ಆಗಿರಬೇಕು, ಆಯಿತಾ? ನೆಕ್ಸ್ಟ್, this ಅಂದರೆ ಇದು. ಇಲ್ಲಿ this pen ಅಂದರೆ ಈ ಲೇಖನಿ ಅಂತ. ನೋಡಿ, ಇದು ಅನ್ನುವುದು ದಿಸ್ನ ಅರ್ಥ. ಈ ಅಂತ ಬರಬೇಕಾದ್ರೆ ಈಯ ನಂತರ ಒಂದೇ ಒಂದು ನೌನ್ ಇರಬೇಕು, ಒಂದೇ ಒಂದು ಎಜೆಕ್ಟಿವ್ ಇರಬೇಕು. ನೋಡಿ, ಇಲ್ಲಿ ದಿಸ್ ಬಂತು ಅಲ್ವಾ? ದಿಸ್ ಆದಮೇಲೆ ಏನು ಬಂತು? ಪೆನ್ ಬಂತು ಅಲ್ವಾ? ಪೆನ್ ಏನು? ಪೆನ್ ಒಂದು ನಾಮಪದ, ನೌನ್ ಅಲ್ವಾ? ಸೊ ಹೀಗೆ ಬಂದಾಗ ದಿಸ್ನ ಅರ್ಥ ಈ ಅಂತ ಆಗ್ತದೆ. ನೋಡಿ, ಇಲ್ಲಿ ದಿಸ್ ಆದಮೇಲೆ ನಾಮಪದ ಬರಲಿಲ್ಲ, ಹಾಗಿದ್ದಾಗ ದಿಸ್ನ ಅರ್ಥ ಇದು ಅಂತಿರ್ತದೆ. ಅದೇ ದಿಸ್ನ ನಂತರ ನಾಮಪದ ಅಥವಾ ಎಜೆಕ್ಟಿವ್ ಬಂದರೆ ಈ ಅಂತ ಆಗ್ತದೆ. ದಿಸ್ನ ಅರ್ಥ ಈ ಆಗ್ತದೆ. ಸೊ ಅದು ಇಲ್ಲಿ ಆಗಿದೆ, ಈ ಲೇಖನಿ ಈ ಆಗಿದೆ. ಈನ ನಂತರ ಒಂದು ನಾಮಪದ ಬಂದಿದೆ, ಲೇಖನಿ ಅಂತ ಹೇಳಿ. ಇಲ್ಲಿ ನೋಡಿ, this black pen. ಇಲ್ಲಿ ಬ್ಲ್ಯಾಕ್ ಅನ್ನುವಂಥದ್ದು ಏನು ಹೇಳಿ? ಎಜೆಕ್ಟಿವ್. ಎಜೆಕ್ಟಿವ್ ಅಂದ್ರೆ ಏನು ನಿಮ್ಗೆ ಗೊತ್ತುಂಟು ಅಲ್ವಾ? ಸೊ this ನಂತರ ಒಂದು ಎಜೆಕ್ಟಿವ್ ಬಂದಿದೆ, ಈ ನಂತರ ಒಂದು ಕಪ್ಪು ಬಂದಿದೆ ಅಲ್ವಾ? ಸೊ ಈ ಅಂತ ಬರಬೇಕಾದ್ರೆ ಕನ್ನಡದಲ್ಲಿ ಅರ್ಥ ದಿಸ್ಸಿಗೆ ಅದರ ನಂತರ ಒಂದೇ ಒಂದು ಎಜೆಕ್ಟಿವ್ ಅಥವಾ ಒಂದೇ ಒಂದು ನೌನ್ ಇರಬೇಕು. ಅರ್ಥ ಆಯ್ತಾ? ಸರಿ. ನೆಕ್ಸ್ಟ್, these ಅಂದರೆ ಈ ಅಥವಾ ಇವು ಅಥವಾ ಇವುಗಳು ಅಥವಾ ಇವರು ಅಂತ, ಆಯ್ತಾ? ಉದಾಹರಣೆಗಳನ್ನು ನೋಡೋಣ. These are my books ಅಂದರೆ ಇವು ನನ್ನ ಪುಸ್ತಕಗಳು. ಇಲ್ಲಿ ದೀಸ್ ಅಂದರೆ ಇವು, ಆಯ್ತಾ? ಇವು. These are books ಅಂದರೆ ಇವುಗಳು ಪುಸ್ತಕಗಳು. ಇಲ್ಲಿ ದೀಸ್ ಅಂದರೆ ಇವುಗಳು, ಇವುಗಳು.
These books are mine ಅಂದರೆ ಈ ಪುಸ್ತಕಗಳು ನನ್ನವು. ಇಲ್ಲಿ ದೀಸ್ ಅಂದರೆ ಈ. These old books are mine ಅಂದರೆ ಈ ಹಳೆಯ ಪುಸ್ತಕಗಳು ನನ್ನವು. ಇಲ್ಲಿ these old books ಅಂದರೆ ಈ ಹಳೆಯ ಪುಸ್ತಕಗಳು. ದೀಸ್ ಅಂದರೆ ಈ. These are my friends ಅಂದರೆ ಇವರು ನನ್ನ ಸ್ನೇಹಿತರು. ಇಲ್ಲಿ ದೀಸ್ ಅಂದರೆ ಇವರು ಅಂತ, ಆಯಿತಾ? ಸೊ these ಅನ್ನುವುದು ಈ ಎಲ್ಲ ಪದಗಳಿಗೆ ನಾವು ಬಳಸ್ಬೋದು, ಸರಿನಾ? ಬಳಸಲಿಕ್ಕೆ ವಸ್ತು ಅಥವಾ ಮನುಷ್ಯರು ನಮ್ಮ ಹತ್ತಿರ ಇರಬೇಕು. ಅದೇ ಹೇಳಿದ್ನಲ್ಲ, ದಿಸ್ಸಿಗೆ ಹೇಳಿದ್ನಲ್ಲ ಅದೇ. These are my books ಅಂದರೆ ಇವು ನನ್ನ ಪುಸ್ತಕಗಳು. ನಮ್ಮ ಹತ್ತಿರ ಪುಸ್ತಕಗಳು ಇದ್ದಾಗ ನಾವು ದೀಸ್ ಅನ್ನೋದನ್ನು ಬಳಸ್ಬೋದು. ಅಥವಾ ನಮ್ಮ ಹತ್ತಿರ ವಸ್ತುಗಳು ಇದ್ದಾಗ ಅಥವಾ ಮನುಷ್ಯರು ಇದ್ದಾಗ ನಾವು ದೀಸ್ ಅಂತ ಬಳಸಬಹುದು. ಅರ್ಥ ಆಯ್ತಾ? ಬಹುವಚನ ಇರಬೇಕು ವಾಕ್ಯದಲ್ಲಿ, ಆವಾಗ ಮಾತ್ರ ನಾವು ದೀಸ್ ಅಂತ ಬಳಸ್ಬೋದು. ಉದಾಹರಣೆಗೆ ಪುಸ್ತಕಗಳು ನೋಡಿ, ಬಹುವಚನ, ಒಂದಕ್ಕಿಂತ ಜಾಸ್ತಿ ಪುಸ್ತಕ, ಪುಸ್ತಕಗಳು, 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 ಸ್ನೇಹಿತರು, ಬಹುವಚನ. ಸೊ ಬಹುವಚನ ಇದ್ದಾಗ ಮಾತ್ರ ನಾವು ದೀಸನ್ನು ಬಳಸ್ಬೋದು. ಇವು ನನ್ನ ಪುಸ್ತಕ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಇವುಗಳು ನನ್ನ ಸ್ನೇಹಿತ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಸೊ ಬಹುವಚನದಲ್ಲಿ ಇರಬೇಕು. ಎರಡನೇದು. ಮೂರನೇದೇನೆಂದರೆ ದೂರದಲ್ಲಿ ಇರುವ ವಸ್ತುಗಳು ಅಥವಾ ಮನುಷ್ಯರನ್ನು ಹೇಳಲಿಕ್ಕೆ ಕೂಡ ಅಥವಾ ಅವ್ರ ಬಗ್ಗೆ ಹೇಳಲಿಕ್ಕೆ ಕೂಡ ನಾವು ದೀಸನ್ನು ಬಳಸ್ಬೋದು. ಉದಾಹರಣೆಗೆ ನಿಮ್ಮ ಫ್ರೆಂಡ್ಸಿನ ಒಂದು ಫೋಟೋ ಉಂಟಂತ ಮಾಡಿ ನಿಮ್ಮ ಹತ್ರ, ಅಥವಾ ನೀವು ಒಂದು ಟಿವಿಯಲ್ಲಿ ನಿಮ್ಮ ಮದುವೆಯ ಒಂದು ವಿಡಿಯೋ ನೋಡ್ತಾ ಇದ್ದೀರಿ ಅಂತ ಮಾಡೋಣ, ಆಯಿತಾ? ಮದುವೆಯ ವಿಡಿಯೋಲ್ಲಿ ನಿಮ್ಮ ಫ್ರೆಂಡ್ಸ್ ಬರ್ತಾರೆ. ಆವಾಗ ನಿಮ್ಮ ಫ್ರೆಂಡ್ಸನ್ನು ನೀವು ನೋಡಿಕೊಂಡು ಹೇಳ್ಬೋದು, ಪರಿಚಯಿಸ್ಬೋದು ಮತ್ತೊಬ್ಬರಿಗೆ, ಇವರು ನನ್ನ ಸ್ನೇಹಿತರು ಅಂತ, these are my friends ಅಂತ ಹೇಳ್ಬೋದು ನೀವು, ಆಯಿತಾ? ನಿಮ್ಮ ಸ್ನೇಹಿತರು ಬೇರೆ ಬೇರೆ ಊರಿನಲ್ಲಿ ಇದ್ದರೂ ಕೂಡ, ನಿಮ್ಮ ಸ್ನೇಹಿತರು ದೂರ ದೂರ ಇದ್ದರೂ ಕೂಡ ನೀವು ದೀಸ್ ಅನ್ನುವ ಪದವನ್ನು ಬಳಸ್ಕೊಂಡು ಹೇಳಬಹುದು. ಅರ್ಥ ಆಯ್ತಾ? ಸೊ ಹತ್ತಿರ ಇರುವ ಪದ, ಸಾರಿ, ಹತ್ತಿರ ಇರುವ ವಸ್ತು ಅಥವಾ ಮನುಷ್ಯರು ಅಥವಾ ದೂರ ಇರುವ ಮನುಷ್ಯರ ಬಗ್ಗೆ ಅಥವಾ ವಸ್ತುಗಳ ಬಗ್ಗೆ ಹೇಳಲಿಕ್ಕೆ ನೀವು ದೀಸನ್ನು ಬಳಸ್ಬೋದು, ಆದರೆ ಬಹುವಚನ ಆಗಿರಬೇಕು ಅಷ್ಟೇ. ಅರ್ಥ ಆಯ್ತಾ? ಸರಿ. ಇನ್ನು ದ್ಯಾಟ್ ಅಂದರೆ ಆ ಅಥವಾ ಅದು, ಆಯಿತಾ? ದ್ಯಾಟ್ ಅಂದರೆ ಆ ಅಥವಾ ಅದು. That is my pen, ಅದು ನನ್ನ ಲೇಖನಿ.
That pen is mine, ಆ ಲೇಖನಿ ನನ್ನದು. That is my father, ಅದು ನನ್ನ ಅಪ್ಪ ಅಥವಾ ತಂದೆ. ಈ ರೀತಿ ಅರ್ಥ ಆಯ್ತಾ? ನೋಡಿ, ದ್ಯಾಟ್ ಅಂದರೆ ಇಲ್ಲಿ ಅದು, ದ್ಯಾಟ್ ಅಂದರೆ ಇಲ್ಲಿ ಆ, ದ್ಯಾಟ್ ಅಂದರೆ ಇಲ್ಲಿ ಅದು. ಯಾವಾಗ ವಸ್ತು ಅಥವಾ ಮನುಷ್ಯ ಅಥವಾ ಒಂದು ಪ್ರಾಣಿ ನಮ್ಮಿಂದ ದೂರ ಇರ್ತದೋ ಆವಾಗ ಅದರ ಬಗ್ಗೆ ಹೇಳಲಿಕ್ಕೆ ನಾವು ದ್ಯಾಟನ್ನು ಬಳಸಬೇಕು. ಇಲ್ಲಿ ಅದು ನನ್ನ ಲೇಖನಿ ಅಂದರೆ ಲೇಖನಿ ನಮ್ಮಿಂದ ದೂರ ಇರಬೇಕು. ದೂರ ಇದ್ದಾಗ ಮಾತ್ರ ನಾವು ಅದು ಅನ್ನೋದನ್ನು ಹೇಳ್ಬೋದು ಅಥವಾ ಬಳಸಬಹುದು. ಆಯಿತಾ? ಈಗ ಒಂದು ಪ್ರಶ್ನೆ ಬರ್ತದೆ, ಎಷ್ಟು ದೂರ ಇರಬೇಕು ಅಂತ. ಇದಕ್ಕೆ ಎಲ್ಲ ಉತ್ತರ ಇಲ್ಲ. ಆಯಿತಾ? ಎಷ್ಟು ಹತ್ತಿರ ಇದ್ದರೆ ದಿಸ್ ಬಳಸಬೇಕು, ಎಷ್ಟು ದೂರ ಇದ್ದರೆ ದ್ಯಾಟನ್ನು ಬಳಸಬೇಕು, ಅದಕ್ಕೆ ಉತ್ತರ ಇಲ್ಲ. ನೀವು ಕನ್ನಡದಲ್ಲಿ ಇದು ಮತ್ತು ಅದು ಅನ್ನು ಹೇಗೆ ಬಳಸ್ತೀರಿ? ಎಷ್ಟು ಹತ್ತಿರ ಇದ್ದರೆ ಇದು ಅಂತ ಹೇಳ್ತೀರಿ, ಎಷ್ಟು ಹತ್ತಿರ ಇದ್ದರೆ ಅದು ಅಂತ ಹೇಳ್ತೀರಿ? ಇದಕ್ಕೆ ಉತ್ತರ ಇಲ್ಲ ಅಲ್ವಾ? ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ಇಲ್ಲ. ನೀವು ಹೇಗೆ ಕನ್ನಡದಲ್ಲಿ ಬಳಸ್ತೀರೋ ಹಾಗೆ ಇಂಗ್ಲೀಷ್ನಲ್ಲಿಯೂ ಬಳಸಿ, ಸರಿನಾ? ಈಗ ಏಕವಚನ ಆಗಿರಬೇಕು. ಲೇಖನಿ ಏಕವಚನ, ಲೇಖನಿ ಏಕವಚನ, ಅಪ್ಪ ಅಥವಾ ತಂದೆ ಏಕವಚನ. ಸೊ ವಸ್ತು ಅಥವಾ ಮನುಷ್ಯರು ಏಕವಚನದಲ್ಲಿರಬೇಕು. ಆವಾಗ ನೀವು ಆ ಹಾಗೂ ಅದು ಅಂತ ಹೇಳಲಿಕ್ಕೆ ದ್ಯಾಟನ್ನು ಬಳಸಬಹುದು, ಸರಿನಾ? ನೆಕ್ಸ್ಟ್, those ಅನ್ನುವ ಪದವನ್ನು ಆ ಹಾಗೂ ಅವು ಹಾಗೂ ಅವುಗಳು ಅಂತ ಹೇಳಲಿಕ್ಕೆ ಬಳಸ್ತೇವೆ. ವಸ್ತು ದೂರದಲ್ಲಿರಬೇಕು, ಬಹುವಚನದ್ದಾಗಿರಬೇಕು. ಉದಾಹರಣೆಗೆ, those are my pens, ಅವು ನನ್ನ ಲೇಖನಿಗಳು. ಇಲ್ಲಿ ದೋಸ್ ಅಂದರೆ ಅವು, ಲೇಖನಿಗಳು ಬಹುವಚನ, ಲೇಖನಿ ದೂರದಲ್ಲಿರಬೇಕು. ಆಯಿತಾ? Those are pens, ಅವುಗಳು ಲೇಖನಿಗಳು. ಇಲ್ಲಿ ಅವುಗಳು ಅಂದರೆ ದೋಸ್. ಆಯಿತಾ? Those pens are mine, ಆ ಲೇಖನಿಗಳು ನನ್ನವು. ಇಲ್ಲಿ ಆ ಅಂದರೆ those. Those are my dogs, ಅವು ನನ್ನ ನಾಯಿಗಳು. ಇಲ್ಲಿ ದೋಸ್ ಅಂದರೆ ಅವು, ಸರಿನಾ? ಸೊ ಈ ರೀತಿ ವಸ್ತುಗಳು ಅಥವಾ ಮನುಷ್ಯರು ಅಥವಾ ಪ್ರಾಣಿಗಳು ದೂರದಲ್ಲಿದ್ದಾಗ ಹಾಗೂ ಬಹುವಚನದಲ್ಲಿದ್ದಾಗ ದೋಸನ್ನು ಬಳಸ್ತೇವೆ. ಮತ್ತು ಈ ರೂಲ್ ಒಂದೇ, ಏನು ಹೇಳಿ? ದೋಸ್ ಅಂದರೆ ಅವು. ಈ ದೋಸ್ನ ನೆಕ್ಸ್ಟ್ ನಾಮಪದ ಬಂದಾಗ ಆ ಅನ್ನುವ ಅರ್ಥ ಬರ್ತದೆ, ಇಲ್ಲದೆ ಇದ್ದಾಗ ಅವು ಅನ್ನುವ ಅರ್ಥ ಬರ್ತದೆ ಅಂತ. ಇಲ್ಲಿ ಕೂಡ ಹಾಗೆ ಪದೇ ಪದೇ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಲ್ಲ. ಇಲ್ಲಿ ದ್ಯಾಟ್ ಅಂದರೆ ಅದು, ಇಲ್ಲಿ ದ್ಯಾಟ್ನ ನಂತರ ಒಂದು ನಾಮಪದ ಬಂದಿದೆ, ಹಾಗಾಗಿ ದ್ಯಾಟ್ ಅಂದರೆ ಆ, ಈ ರೀತಿ, ಸರಿನಾ? ನೆಕ್ಸ್ಟ್ ಕೆಲವು ಪೊಸೆಸಿವ್ಸ್ನ ನೋಡೋಣ. ಪೊಸೆಸಿವ್ಸ್ ಅಂದರೆ ಏನು ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳೋಣ, ಆಯಿತಾ?
ಹಿಸ್ ಅಂದರೆ ಅವನ ಅಥವಾ ಇವನ ಅಥವಾ ಅವರ ಅಥವಾ ಇವರ, ಆಯಿತಾ? ಉದಾಹರಣೆಗೆ his car ಅಂದರೆ ಅವನ ಕಾರು. ಅವನ ಕಾರು ಅಂದರೆ ಏನರ್ಥ? ಅವನು ಅದನ್ನು ಪೊಸೆಸ್ ಮಾಡಿದ್ದಾನೆ ಅಂತ. ಅಂದರೆ ಕಾರು ಅವನ ಸ್ವಂತದ್ದು ಅನ್ನುವ ಅರ್ಥ. ಅಂದರೆ ಕಾರಿನ ಮಾಲೀಕ ಅವನು ಅಂತ ಅರ್ಥ, ಆಯಿತಾ? ಹಿಸ್ ಅಂದರೆ ಅವನ, ಸರಿನಾ? ಇದಾದ ಮೇಲೆ ಯಾವುದಾದ್ರೂ ಒಂದು ಪದ ಬರಲೇಬೇಕು, ನಾಮಪದ. ಸಾಮಾನ್ಯವಾಗಿ ನಾಮಪದ ಬರ್ತದೆ, ಆಯಿತಾ? ಈಗ ಅವರ ಅನ್ನುವುದನ್ನು ಬಳಸ್ತೇವೆ. ಯಾವ ರೀತಿಯಲ್ಲಿ? ಗೌರವ ಕೊಡುವ ರೀತಿಯಲ್ಲಿ. ಇದು ಬಹುವಚನದ ರೀತಿಯಲ್ಲಿ ಅಲ್ಲ. ಅವರ ಕಾರು ಅಂತ ನಿಮ್ಮಿಂದ ದೊಡ್ಡವರಿದ್ದರೆ ಅವರ ಕಾರು ಅಂತೇಳಿ ನೀವು ಹೇಳ್ತೀರಿ ಅಲ್ವಾ? ಗೌರವ ಕೊಟ್ಟು ಹೇಳ್ತೀರಿ. ಆ ಲೆಕ್ಕದಲ್ಲಿ ಅವರ ಅಂದರೆ ಹಿಸ್. ಅವರ ಅಂದರೆ ತುಂಬ ಜನರು ಅನ್ನುವ ಅರ್ಥ ಅಲ್ಲ. ಅವರ ಅಂದರೆ ಗೌರವ, ಗೌರವ ಕೊಟ್ಟು ಹೇಳ್ತಾ ಇರುವಂಥದ್ದು, ಸರಿನಾ? ನೆಕ್ಸ್ಟ್, ಹರ್ ಅಂದರೆ ಅವಳ ಅಥವಾ ಇವಳ ಅಥವಾ ಅವರ ಅಥವಾ ಇವರ. ಹರ್ ಸ್ಯಾರಿ, ಅವಳ ಸೀರೆ ಅಂದರೆ ಸೀರೆಯ ಮಾಲೀಕರು ಅವರು ಅಂತ ಅಥವಾ ಅವಳು ಅಂತ, ಆಯಿತಾ? ಅವರ ಸೀರೆ ಅಂತ ನೀವು ಹೇಳ್ಬೋದು ಗೌರವ ಕೊಟ್ಟು, ಅವರ, ಅರ್ಥ ಆಯ್ತಾ? ನೆಕ್ಸ್ಟ್, there ಅಂದರೆ ಅವರ ಅಥವಾ ಇವರ. ದೇರ್ ಮನಿ, ಅವರ ಹಣ. ಇಲ್ಲಿ ದೇರ್ ಅಂದರೆ ಬಹುವಚನ, ಅವರ ಅಂದರೆ ಒಬ್ರಿಗಿಂತ ಜಾಸ್ತಿ ಅಂತ ಹೇಳಿ. ದೇರ್ ಮನಿ, ಅವರ ಹಣ, ಆಯಿತಾ? ಮೈ ಅಂದರೆ ನನ್ನ, my wife ನನ್ನ ಹೆಂಡತಿ. ಮೈ ಅಂದರೆ ನನ್ನ, ಆಯಿತಾ? ಅವರ್ ಅಂದರೆ ನಮ್ಮ, ಅವರ್ ಹೌಸ್ ಅಂದರೆ ನಮ್ಮ ಮನೆ, ಅಂದರೆ ಮನೆ ನಮಗೆ ಸೇರಿದ್ದು ಅಂತ, ಮನೆಯ ಮಾಲೀಕರು ನಾವು ಅಂತ, ಆಯಿತಾ? ಯುವರ್ ಅಂದರೆ ನಿನ್ನ ಅಥವಾ ನಿಮ್ಮ. ಯುವರ್ ಅಂದರೆ ನಿನ್ನ ಅಥವಾ ನಿಮ್ಮ. Your book ಅಂದರೆ ನಿಮ್ಮ ಪುಸ್ತಕ. ಈಗ ಇಲ್ಲಿ ನಿನ್ನ ಅನ್ನುವಂಥದ್ದನ್ನು ಏಕವಚನದಲ್ಲಿ ಬಳಸ್ತೇವೆ, ಆಯಿತಾ? ನಿಮ್ಮ ಫ್ರೆಂಡ್ ಒಬ್ಬನೇ ಇದ್ದಿರ್ಬೋದು, ಅವನ ಪುಸ್ತಕ ಅಂತ ಹೇಳಲಿಕ್ಕೆ ನಿಮ್ಮ ಪುಸ್ತಕ ಅಂತ ಹೇಳ್ತೇವೆ, your book ಅಂತ ಹೇಳ್ತೇವೆ. ನಿಮ್ಮ ಅನ್ನುವಂಥದ್ದನ್ನು ನಾವು ಏಕವಚನದ ರೂಪದಲ್ಲಿಯೂ ಬಳಸ್ಬೋದು, ಬಹುವಚನದ ರೂಪದಲ್ಲಿಯೂ ಬಳಸ್ಬೋದು. ಅದಕ್ಕೆ ಇಂಗ್ಲೀಷ್ನ ಪದ ಯುವರ್ ಆಗಿಯೇ ಇರ್ತದೆ, ಆಯಿತಾ? ಅಂದರೆ ಈಗ ಉದಾಹರಣೆಗೆ ನಿಮ್ಮ ತಾಯಿ ಅಂತೇಳಿ ಎಣಿಸ್ಕೊಳ್ಳೋಣ, ಆಯಿತಾ? ನಿಮ್ಮ ತಾಯಿಗೆ ನೀವು ಗೌರವ ಕೊಟ್ಟು ನಿಮ್ಮ ಪುಸ್ತಕ ಅಂತೇಳಿ ಹೇಳ್ತೀರಿ. ಅಂದರೆ ನಿಮ್ಮ ಅನ್ನುವುದನ್ನು ನೀವು ಗೌರವ ಕೊಡಲಿಕ್ಕೆ ಬಳಸಿರ್ತೀರಿ.
ಅಲ್ಲಿ ವ್ಯಕ್ತಿ ಒಬ್ಬರೇ, ನಿಮ್ಮ ತಾಯಿ ಒಬ್ಬರೇ, ಏಕವಚನ ಅಲ್ವಾ? ಆದರೂ ಕೂಡ ಗೌರವ ಕೊಡಲಿಕ್ಕೆ ನಿಮ್ಮ ಅಂತ ನೀವು ಹೇಳಿರ್ತೀರಿ. ಇಂಗ್ಲೀಷ್ನಲ್ಲಿ ಯೋರ್ ಅಂತೇಳಿ ಬಳಸಬೇಕಾಗ್ತದೆ. ಇದೇ ನಿಮ್ಮ ಅನ್ನುವುದನ್ನು ನೀವು ಬಹುವಚನದ ರೂಪದಲ್ಲಿ ಕೂಡ ಬಳಸಬಹುದು. ಉದಾಹರಣೆಗೆ ನಿಮಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ಮಾಡಿ, ಆಯಿತಾ? ಉದಾಹರಣೆ ಅಷ್ಟೇ, ನಿಮಗೆ ಇಬ್ಬರು ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳಿಗೆ ಸೇರಿರುವಂತಹ ಪುಸ್ತಕ ಅಂತ ಮಾಡಿ. ಆವಾಗ ನೀವೇನು ಹೇಳ್ತೀರಿ? ನಿಮ್ಮ ಪುಸ್ತಕ ಅಂತ ಹೇಳ್ತೀರಿ. ಅದರ ಅರ್ಥ ನಿಮ್ಮಿಬ್ಬರ ಪುಸ್ತಕ ಅಂತ. ಇಬ್ಬರಿದ್ದಾರೆ ಅಲ್ಲಿ ಅಲ್ವಾ? ಸೊ ಬಹುವಚನ. ಸೊ ನಿಮ್ಮಿಬ್ಬರ, ನಿಮ್ಮ ಬಹುವಚನದ ರೂಪದಲ್ಲಿ ಇಲ್ಲಿ ಯೋರ್ ಅನ್ನುವಂಥದ್ದು ಬಳಕೆ ಆಗ್ತದೆ. ಸೊ your ಅನ್ನುವಂಥದ್ದು ನಿನ್ನ ಏಕವಚನ, ನಿಮ್ಮ ಏಕವಚನ ಹಾಗೂ ಬಹುವಚನ ಮೂರರಲ್ಲಿಯೂ ಬಳಕೆ ಆಗ್ತದೆ. ಸರಿನಾ? ಇಟ್ಸ್ ಅಂದರೆ ಅದರ ಅಥವಾ ಇದರ. It's price ಅಂದರೆ ಅದರ ಬೆಲೆ ಅಥವಾ ಇದರ ಬೆಲೆ. ಸರಿನಾ? ಸೊ ಇವುಗಳಿಗೆ ನಾವು ಪೊಸೆಸಿವ್ಸ್ ಅಂತೇಳಿ ಹೇಳ್ತೇವೆ ಈ ಪದಗಳಿಗೆ. ಸೊ ಇದನ್ನು ನೆನ್ಪಿಟ್ಕೊಳ್ಳೋ ಅಗತ್ಯ ಇಲ್ಲ, ಈ ಪದಗಳ ಅರ್ಥ ನೆನ್ಪಿಟ್ಕೊಂಡ್ರೆ ಸಾಕು. ಸರಿನಾ? ನೆಕ್ಸ್ಟ್, ಫ್ಯೂ ಬುಕ್ಸ್ ಅಂದರೆ ಕೆಲವು ಪುಸ್ತಕಗಳು. ಮೆನಿ ಪೆನ್ಸ್ ಅಂದರೆ ಹಲವು ಲೇಖನಿಗಳು. ಇವುಗಳಿಗೆ ನಾವು ಕ್ವಾಂಟಿಫೈಯರ್ಸ್ ಅಂತ ಹೇಳ್ತೇವೆ, ಇದ್ರ ಬಗ್ಗೆ ಹೆಚ್ಚು ತಲೆಬಿಸಿ ಮಾಡಬೇಡಿ. ಬಟ್ ಫ್ಯೂ ಅಂದರೆ ಕೆಲವು, ಮೆನಿ ಅಂದರೆ ಹಲವು ಅನ್ನೋದು ಗೊತ್ತಿರಲಿ ಅಷ್ಟೇ. ಫ್ಯೂ ಅಂದರೆ ಕೆಲವು, ಮೆನಿ ಅಂದರೆ ಹಲವು. ಈ ಪದಗಳನ್ನು ನಾವು ಕೌಂಟೇಬಲ್ ನೌನ್ಸ್ ಜೊತೆ ಬಳಸ್ತೇವೆ. ಇಲ್ಲಿ ಬುಕ್ ಅನ್ನುವಂಥದ್ದು ಪುಸ್ತಕ, ಇದು ಕೌಂಟೇಬಲ್ ನೌನ್ ಅಲ್ವಾ? ಕೌಂಟೇಬಲ್ ನೌನ್ ಅಂದರೆ ಏನು ಅಂತ ನಾನು ಹೇಳ್ಕೊಟ್ಟಿದ್ದೇನೆ ನಿಮಗೆ. ಯಾವುದನ್ನು 1 2 3 ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗ್ತದೋ ಅದು ಕೌಂಟೇಬಲ್ ನೌನ್. ಇಲ್ಲಿ ಪುಸ್ತಕಗಳನ್ನು ನೀವು ಲೆಕ್ಕ ಹಾಕ್ಬೋದು, ಹಾಗಾಗಿ ಕೌಂಟೇಬಲ್ ನೌನ್ ಆಯಿತಾ? ಸೊ ಕೌಂಟೇಬಲ್ ನೌನ್ಸ್ನ ಜೊತೆ ನಾವು ಫ್ಯೂ ಹಾಗೂ ಮೆನಿಯನ್ನು ಬಳಸ್ತೇವೆ. ಸರಿನಾ? ಇನ್ನು ಲೆಸ್ ವಾಟರ್ ಅಂದರೆ ಕಡಿಮೆ ನೀರು, ಮಚ್ ಶುಗರ್ ಅಂದರೆ ಹೆಚ್ಚು ಸಕ್ಕರೆ. ಲೆಸ್ ಅಂದರೆ ಕಡಿಮೆ, ಮಚ್ ಅಂದರೆ ಹೆಚ್ಚು. ಇವೆರಡನ್ನು ನಾವು ಅನ್ಕೌಂಟೇಬಲ್ ನೌನ್ಸ್ ಜೊತೆ ಬಳಸ್ತೇವೆ. ಆಯಿತಾ? ಅನ್ಕೌಂಟೇಬಲ್ ನೌನ್ಸ್ನ ಜೊತೆ ಬಳಸ್ತೇವೆ ಲೆಸ್ ಹಾಗೂ ಮಚ್ಚನ್ನು. ನಾವು ಲೆಸ್ ಬುಕ್ಸ್ ಹಾಗೂ ಮಚ್ ಪೆನ್ಸ್ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಹೇಳಿದರೆ ತಪ್ಪಾಗ್ತದೆ. ಅಥವಾ ಫ್ಯೂ ವಾಟರ್ ಮೆನಿ ಶುಗರ್ ಅಂತ ಹೇಳಿದರೂ ತಪ್ಪಾಗ್ತದೆ. ಸರಿನಾ? ಸೊ ಈ ನಾಲ್ಕು ನಾವು ಸಾಮಾನ್ಯವಾಗಿ ಬಳಸ್ತೇವೆ, ಹಾಗಾಗಿ ಇಲ್ಲಿ ಹಾಕಿದ್ದೇನೆ ಅಷ್ಟೇ. ಆಯಿತಾ? ನೆಕ್ಸ್ಟ್, ಆಲ್ ಬಾಯ್ಸ್ ಅಂದರೆ ಎಲ್ಲ ಹುಡುಗರು. ಆಲ್ ಅಂದರೆ ಎಲ್ಲ. ಅರ್ಥ ಆಯ್ತಾ? ಸೊ ಇವಿಷ್ಟು ಮುಖ್ಯವಾಗಿ ನಾವು ಸಾಮಾನ್ಯವಾಗಿ ಬಳಸುವಂತಹ ಪದಗಳು. ಸೊ ಇವುಗಳನ್ನು ನೀವು ಈ ಹೊತ್ತಿಗೆ ಕಲಿಯಿರಿ ಸಾಕು. ಮುಂದೆ ಹೊಸ ಹೊಸ ಪದಗಳನ್ನು ಅಗತ್ಯ ಬಿದ್ದಾಗ ಕಲಿಯೋಣ. ಸರಿನಾ?